Hello guys, welcome back to my channel Lekha Priya's Multipurpose channel. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಾನು ಔಟ್ಡೋರಲ್ಲಿ ನಿಂತ್ಕೊಂಡು ಶೂಟಿಂಗ್ ಮಾಡ್ತಾ ಇದ್ದೀನಿ. So please don't mind. First of all, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದೇ ಫಸ್ಟ್ ನಾನು ಈ ವರ್ಷ ಹೊಸ ವರ್ಷದ ವಿಶಸ್ ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದೀನಿ. ನಾನು ಯಾರಿಗೂ ಇನ್ನೂ ವಿಶ್ ಮಾಡಿಲ್ಲ. ಈವನ್ ನನ್ನ ಮಗನಿಗೆ, ನನ್ನ ಹಸ್ಬೆಂಡ್ ಕೂಡ, ನಮ್ಮ ಮಮ್ಮಿಗೂ ಕೂಡ ನಾನು ಮಾಡಿಲ್ಲ ವಿಶ್. ನಿಮಗೆ ಫಸ್ಟ್ ನಾನು ವಿಶ್ ಮಾಡ್ತಾ ಇರೋದು. ಈ ವರ್ಷ ಎಲ್ಲರಿಗೂ ಹರ್ಷ ತರಲಿ. ಆ ಕೆಟ್ಟದನ್ನೆಲ್ಲ ನಾವು ಮರೆತು ಕೇವಲ ಖುಷಿಯನ್ನು ಮಾತ್ರ ಬರ ಮಾಡಿಕೊಳ್ಳೋಣ. ಹಾಗೂ ಈ ಒಂದು ಏನು ವರ್ಷ ನಾವು ಕಳೀತಾ ಇದ್ದೀವಲ್ಲ, ಈ 2025ರ ಎಲ್ಲ ಕಹಿ ಘಟನೆಗಳನ್ನು ಮರೆತು ಏನೇನೆಲ್ಲ ನಾವು ಖುಷಿನ ಅನುಭವಿಸಿದ್ವಿ, ಅದನ್ನು ಮಾತ್ರ, ಆ ನೆನಪುಗಳನ್ನು ನಾವು ಮೆಲುಕು ಹಾಕಿಕೊಳ್ಳುತ್ತಾ ಹೊಸ ವರ್ಷವನ್ನು welcome ಮಾಡೋಣ. ಈ ವಿಡಿಯೋ ಮಾಡುವಂತಹ ಒಂದು ಮೇನ್ ರೀಸನ್ ಏನು ಅಂದರೆ, ಈ ವರ್ಷ ನನ್ನ ಲೈಫಲ್ಲಿ ನಾನು ಏನೇನೆಲ್ಲ ಪಡ್ಕೊಂಡೆ, ಏನೇನೆಲ್ಲ ಕಳ್ಕೊಂಡೆ, ಕಹಿ ನೆನಪುಗಳು ಏನೇನೆಲ್ಲ, ಕಹಿ ಘಟನೆಗಳು ಏನೇನೆಲ್ಲ ಆಯಿತು, ಆ ಹೊಸ ಹೊಸ ವಿಚಾರಗಳು ಏನೇನೆಲ್ಲ ನಡೀತು ಅಂತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಂತಹ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದಕ್ಕೂ ಕೂಡ ನಾನು ಯಾವುದೇ ರೀತಿಯ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿಲ್ಲ. ಯಾಕಂದರೆ ನನ್ನ ಲೈಫಲ್ಲಿ ಏನೇನೆಲ್ಲ ನಡೀತು ಅನ್ನುವಂತಹ ಒಂದು ವಿಚಾರ ನನಗೆಲ್ಲ ಗೊತ್ತಿರುತ್ತೆ ಅಲ್ವಾ? ಸೊ ಪ್ರಿಪ್ರೇಷನ್, ಸ್ಕ್ರಿಪ್ಟ್ ಯಾವುದು ಬೇಕಾಗಿಲ್ಲ. ನಾನು ಮೋಸ್ಟ್ ಪ್ರಾಬಬ್ಲಿ ಯಾವುದೇ ರೀತಿಯ ಪ್ರಿಪ್ರೇಷನ್ಸ್ ಆಗಲಿ, ಸ್ಕ್ರಿಪ್ಟ್ ಆಗಲಿ ಮಾಡ್ಕೊಳ್ಳೋದಿಲ್ಲ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊಳ್ಳೋಕ್ಕೆ. ಜಸ್ಟ್ ರ್ಯಾಂಡಮ್ ಆಗಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಏನೇನೆಲ್ಲ ಕಹಿ ಘಟನೆಗಳು ನಡೀತು ನನ್ನ ಲೈಫಲ್ಲಿ ಅಂತ ನಿಮ್ಮ ಜೊತೆ ಫಸ್ಟ್ ಅದನ್ನ ಶೇರ್ ಮಾಡ್ಕೋತೀನಿ. 2025ರಲ್ಲಿ ನನ್ನ ಲೈಫಲ್ಲಿ ನಡೆದ ಕೆಲವು ಕಹಿ ಘಟನೆಗಳು ಅಂದರೆ, ನಾನು ಈ ವರ್ಷ ನನ್ನ ಇಬ್ಬರು ಅಜ್ಜಿಗಳನ್ನು ಕಳ್ಕೊಂಡೆ. ನನ್ನ ತಂದೆಯ ತಾಯಿ ಕೂಡ ತೀರಿ ಹೋದರು. ಆ್ಯಂಡ್ ನನ್ನ ತಾಯಿಯ ತಾಯಿ ಕೂಡ ಈ ವರ್ಷ ತೀರ್ಕೊಂಡು ಹೋದರು. ಅದು ತುಂಬ ಕೆಟ್ಟ ಘಟನೆಗಳು. ನಮ್ಮ ಫ್ಯಾಮಿಲಿ ಅಂದರೆ ನನ್ನ ತಾಯಿ ಕಡೆಯಿಂದನೂ ನನ್ನ ತಂದೆಯ ಕಡೆಯಿಂದನೂ ಇದ್ದಂತಹ ಹಿರಿ ತಲೆಗಳನ್ನು ನಾವು ಕಳ್ಕೊಂಡ್ವಿ. ಅದು ತುಂಬ ಒಂದು bad moment and bad incidents of my life ಅಂತಲೇ ಹೇಳ್ತೀನಿ. ಸಾರಿ, ಸ್ವಲ್ಪ ಡಿಸ್ಟ್ರ್ಯಾಕ್ಟ್ ಆಯಿತು. ನನ್ನ ಬ್ರದರ್ ವೈಫ್ ಬಂದು, ನನ್ನ ಸಿಸ್ಟರ್. ಸೊ ಹಿರಿ ತಲೆಗಳನ್ನು ಕಳ್ಕೊಂಡ್ವಿ. ಆ್ಯಂಡ್ ಸ್ವಲ್ಪ ಫೈನಾನ್ಷಿಯಲ್ ಸ್ವಲ್ಪ ಲಾಸ್ ಆಯಿತು ನನಗೆ ಈ ವರ್ಷ. ಅದನ್ನು ನಾನು ಲಾಸ್ ಅಂತ ಅಂದ್ಕೊಳ್ಳಲ್ಲ, because productivity ಪರ್ಪಸ್ಗೋಸ್ಕರ ನಾನು ಕಳ್ಕೊಂಡಿರುವಂತಹ ಒಂದು ಹಣ ನಾನು ಲಾಸ್ ಅಂತ ಅದು ಯಾವತ್ತಿಗೂ ಅಂದ್ಕೊಳ್ಳಲ್ಲ. ಯಾಕಂದರೆ ನನ್ನ ಮಗನಿಗೆ ಸ್ವಲ್ಪ ಸ್ಕೂಲ್ ವಿಚಾರದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ನಾನು ಆ ಸ್ಕೂಲ್ನ ಬಿಡಿಸಿ ಬೇರೆ ಸ್ಕೂಲ್ಗೆ ಹಾಕಿದೆ. ಒಂದು ಶಾರ್ಟ್ ಪೇಮೆಂಟ್ ಎಲ್ಲ ಮಾಡಿಬಿಟ್ಟಿದ್ವಿ. ಬಟ್ ಸ್ವಲ್ಪ ಅವನಿಗೆ ಅಲ್ಲಿ ವಾತಾವರಣ ಸರಿ ಹೋಗಲಿಲ್ಲ, ಸ್ವಲ್ಪ ನನ್ನ ಹಿಂದಿನ ವೀಡಿಯೋಗಳಲ್ಲಿ ನಿಮ್ಗೆ ಶೇರ್ ಮಾಡಿದ್ದೀನಿ. ಬೇಕಿದ್ರೆ, ಡೀಟೇಲ್ಸ್ ಬೇಕೆಂದರೆ ನನಗೆ ನೀವು ನನ್ನ ಚಾನಲ್ಗೆ ಹೋಗಿ ಚೆಕ್ಔಟ್ ಮಾಡ್ಕೋಬಹುದು. ಸೊ ಆ ಸ್ಕೂಲಲ್ಲಿ ಅವನಿಗೆ ಮೆಂಟಲಿ, ಫಿಸಿಕಲಿ ಸ್ವಲ್ಪ ಹ್ಯಾರಾಸ್ಮೆಂಟ್ ಆಯಿತು ಅಂತ ತಕ್ಷಣಕ್ಕೆ ವಿತೌಟ್ ಎನಿ ಸೆಕೆಂಡ್ ಥಾಟ್ ನಾನು ಸ್ಕೂಲ್ ಚೇಂಜ್ ಮಾಡಿಸಿ ಬೇರೆ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ದೆ. ಸೊ ಅದನ್ನ ಸ್ವಲ್ಪ ಫೈನಾನ್ಷಿಯಲಿ ಲಾಸ್ ಆದರೂ ಕೂಡ ನಾನು ಅದನ್ನ ಲಾಸ್ ಅಂತ ಯಾವತ್ತೂ ಕನ್ಸಿಡರ್ ಮಾಡ್ಕೊಳ್ಳೋದಿಲ್ಲ. ನನ್ನ ಮಗನ ಭವಿಷ್ಯ ಮುಖ್ಯ. ಅವನ ಒಂದು ಮೆಂಟಲಿ, ಫಿಸಿಕಲಿ ಅವನು ಸ್ಟೇಬಲ್ ಆಗಿರಬೇಕು, ನೆಮ್ಮದಿಯಾಗಿರಬೇಕು. ಅದು ನಮ್ಮ ಒಂದು ಎಲ್ಲ ತಂದೆ ತಾಯಿಗಳು ಅದನ್ನೇ ಬಯಸೋದು ಅಲ್ವಾ? ಸೊ ಅದನ್ನು ನಾನು ಯಾವತ್ತೂ ಲಾಸ್ ಅಂತ ಅಂದ್ಕೊಳ್ಳಲ್ಲ. ಆ್ಯಂಡ್ ಇನ್ನು ಸ್ವಲ್ಪ ಹೆಲ್ತ್ ಇಶ್ಯೂಸ್ ತುಂಬಾ ಆಯಿತು 2025ರಲ್ಲಿ, ಮೆಂಟಲಿ, ಫಿಸಿಕಲಿ ಹೆಲ್ತ್ ಇಶ್ಯೂಸ್. ಸ್ವಲ್ಪ ದಿನ ನಾನು ಸ್ಟ್ರೆಸ್ಸಿಗೆ ಒಳಪಟ್ಟಿದ್ದೆ, ಡಿಪ್ರೆಷನ್ಗೆ ಹೋಗಿದ್ದೆ ಪರ್ಸ್ನಲ್ ಪ್ರಾಬ್ಲಮ್ಸಿಂದ. ಅದು ಸ್ವಲ್ಪ ಆಯಿತು ನನಗೆ 2025ರಲ್ಲಿ. ಬಟ್ ಅದನ್ನ ನಾನು ಓವರ್ಕಮ್ ಕೂಡ ಮಾಡಿಕೊಂಡೆ. ಯಾಕಂದರೆ ಅಂಡರ್ಸ್ಟ್ಯಾಂಡಿಂಗ್ is most important. ಮತ್ತು ಯಾಕೆ ಸ್ಟ್ರೆಸ್ಸಿಗೆ ಹೋದ್ರಿ, ಯಾಕೆ ಡಿಪ್ರೆಷನ್ಗೆ ಹೋದ್ರಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಸ್ವಲ್ಪ ಏನಾಗುತ್ತೆ ಅಂದರೆ, ಜಾಸ್ತಿ ಓವರ್ ಆಗಿ ಥಿಂಕಿಂಗ್ ಮಾಡಿದಾಗ, ಓವರ್ ಆಗಿ ಪ್ರೀತಿ ಇಟ್ಕೊಂಡಾಗ, ಅವರಿಂದ ಸ್ವಲ್ಪ ನೋವಾದಾಗ ಈ ರೀತಿ ಆಗೋದು ಸಹಜ. ಬಟ್ ಆ ಕ್ಷಣದಿಂದ ನಾವು ಸ್ವಲ್ಪ ಅದು ಓವರ್ಕಮ್ ಆದ ತಕ್ಷಣ, ಆ ಕ್ಷಣದಿಂದ ನಾವು ಪಾರಾದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅಂತ ನನ್ನ ಭಾವನೆ. ಅದು ಸ್ವಲ್ಪ ನನ್ನ ಲೈಫಲ್ಲಿ ಆಯಿತು. ಆ್ಯಂಡ್ ಇಷ್ಟೇ ಅಂತ ಅನಿಸುತ್ತೆ. ಆ್ಯಂಡ್ 2024ರಲ್ಲಿ ಡ್ಯಾಡಿನ ಕಳ್ಕೊಂಡೆ. ಆ ನೋವಂತೂ ನನ್ನ ಲೈಫ್ ಟೈಮ್, ನಾನು ಬದುಕಿರೋ ತನಕ ಆ ನೋವು ನನ್ನಿಂದ ಎಂದೂ ಹೋಗಲ್ಲ. 2024, that is the worst, worst segment of my life. ನಾನು ಬದುಕಿರೋ ತನಕ ನನ್ನ ಡ್ಯಾಡಿ ನಾನು ಕಳ್ಕೊಂಡಿದ್ದು ನಾನು ಎಂದೆಂದೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. 2025 ಅಲ್ಲ, ಇನ್ನೂ ಎಷ್ಟು ವರ್ಷಗಳು ಬಂದರೂ ಕೂಡ ಅದನ್ನ ಮರೆಯೋಕ್ಕಾಗಲ್ಲ. ಆ್ಯಂಡ್ ಇಷ್ಟೇ ಅಂತ ಅನ್ಕೋತೀನಿ. ಬೇರೆ ಏನಾದರೂ ನೆನಪಾದರೆ ನಾನು ಮತ್ತೆ ನಿಮಗೆ ವಾಯ್ಸ್ ಓವರ್ ಕೊಟ್ಟು ಹೇಳ್ತೀನಿ. ಕಳ್ಕೊಂಡಿದ್ದು ಇಷ್ಟು. ಇನ್ನು ಸಣ್ಣ ಪುಟ್ಟ ಇದ್ದೇ ಇರುತ್ತಲ್ವ, ಅದೆಲ್ಲ ನಾನು ಮನಸ್ಸಿಗೆ ಹಚ್ಕೊಳ್ಳಲ್ಲ, ತಲೆಗೂ ಹಚ್ಕೊಳ್ಳಲ್ಲ. ಇನ್ನು ಪಡ್ಕೊಂಡಿದ್ದು ಹ್ಯಾಪಿ ಮೂಮೆಂಟ್ಸ್ 2025ರಲ್ಲಿ ಅಂತಂದರೆ ಏನೇನು ಅಂತಂದರೆ, ನನ್ನ ಮಗನಿಗೆ ನಾನು ಒಳ್ಳೆ ಸ್ಕೂಲಿಗೆ ಜಾಯಿನ್ ಮಾಡಿಸಿದೆ. ಅದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ನನ್ನ ಮಗ the best school, ತುಂಬ ರೆಪ್ಯೂಟೆಡ್ ಸ್ಕೂಲ್ ಆ್ಯಂಡ್ ತುಂಬ ಒಳ್ಳೆ ಅಟ್ಮಾಸ್ಫಿಯರ್, ತುಂಬ ಒಳ್ಳೆ teachers and management and school HM ಆಗಿರ್ಬೋದು, ತುಂಬ the best ಸ್ಕೂಲ್ಗೆ ನಾನು ಜಾಯಿನ್ ಮಾಡಿಸಿದ್ದೀನಿ. I am very feeling proud and ನನ್ನ ಡಿಸಿಷನ್ ಬಗ್ಗೆ ನನಗೆ ತುಂಬಾ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ ನಾನು. ಅದ್ರ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ. 2025ರಲ್ಲಿ ನಾನು ತೆಗೆದುಕೊಂಡಂತಹ the best ನಿರ್ಧಾರ ಆ್ಯಂಡ್ ಪ್ರೌಡ್ ನಿರ್ಧಾರ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ then 2025ರಲ್ಲಿ ನಾನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಒಬ್ಬರಿಗೆ ಸರಿಯಾದ ಒಂದು ಪಾಠವನ್ನು ಕಲಿಸಿದ್ದೀನಿ. ಅದೆಲ್ಲ ಓಪನ್ ಅಪ್ ಆಗಿ ಹೇಳೋಕ್ಕಾಗಲ್ಲ. ಧೈರ್ಯವಾಗಿ ನನ್ನ ಸಂಸಾರದ ತಂಟೆಗೆ ಬಂದರೆ ನೆಟ್ಟಿಗಿರಲ್ಲ ಅಂತಂದು ನಾನು ನನ್ನ ಸಂಸಾರವನ್ನು ಉಳಿಸ್ಕೊಳ್ಳೋಕ್ಕೆ ನಾನು ಧೈರ್ಯವಾಗಿ ಎದುರಿಸಿದ್ದೀನಿ ಆ ಒಂದು ಕಷ್ಟದ ಸಮಯವನ್ನು. ಆ್ಯಂಡ್ ನನ್ನ ಸಂಸಾರವನ್ನು ನಾನು ಉಳಿಸ್ಕೊಂಡಿದ್ದೀನಿ. ಅದೊಂದು ನಾನು ಮಾಡಿರುವಂತಹ ಒಂದು ಮಹತ್ತರವಾದ ಕಾರ್ಯ. ಯಾವ ಹೆಣ್ಣುಮಕ್ಕಳೇ ಆಗಲಿ ತನ್ನ ಸಂಸಾರವನ್ನು ಉಳಿಸ್ಕೊಳ್ಳೋಕ್ಕೆ ಧೈರ್ಯವಾಗಿ ದಿಟ್ಟವಾಗಿ ಎದುರು ನಿಂತ್ಕೋಬೇಕು, ಎದುರಿಸಿ ನಿಲ್ಲಬೇಕು. ಎಂಥ ಯಾರೇ ಬಂದ್ರೂ ಕೇರ್ ಮಾಡಬಾರ್ದು. ನಾವು ಕರೆಕ್ಟಾಗಿದ್ದಾಗ ಯಾರನ್ನೂ ನಾವು ಕೇರ್ ಮಾಡಬಾರ್ದು. ಆ್ಯಂಡ್ ಯಾರಿಗೂ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ನಾವು ಕರೆಕ್ಟಾಗಿದ್ದಾಗ. ನನ್ನ ಗಂಡ, ನನ್ನ ಮಕ್ಕಳನ್ನ ಕಾಪಾಡ್ಕೊಳ್ಳೋಕ್ಕೆ ನಾನು ಯಾರನ್ನೂ ಕೇರ್ ಮಾಡಲ್ಲ, ಯಾಕಂದರೆ ನಾನು ಕರೆಕ್ಟಾಗಿದ್ದೀನಿ. ಆ್ಯಂಡ್ ನನ್ನ ಸಂಸಾರದ ತಂಟೆಗೆ ಯಾರೇ ಆಗಲಿ ಬಂದ್ರೂ I don't care, ಓಕೆನಾ? ಸೊ ಸ್ವಲ್ಪ ಕಷ್ಟದ ಸಮಯದಲ್ಲಿ ನನ್ನ ಸಂಸಾರವನ್ನು ನಾನು ಉಳಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ಕೂಡ ನನ್ನ ಗಂಡನ ವಿಚಾರಕ್ಕೆ ಆಗಲಿ, ನನ್ನ ಫ್ಯಾಮಿಲಿಯ ವಿಚಾರಕ್ಕೆ ಆಗಲಿ, ನನ್ನ ಕುಟುಂಬ ವರ್ಗ ಯಾರ ವಿಚಾರಕ್ಕೆ ಆಗಲಿ, ಯಾರ ತಂಟೆಗೆ ಆಗಲಿ ಯಾರಾದರೂ ಬಂದರೆ they will face and they will see my real face. ಯಾಕಂದರೆ ಕಾನೂನುಬದ್ಧವಾಗಿ ಎಲ್ಲರಿಗೂ ಕಾನೂನು ಗೊತ್ತು, ಹೌದಲ್ವಾ? ಅನ್ಯಾಯವಾಗಿ ನಡ್ಕೊಳ್ಳೋರಿಗೆ ಕಾನೂನು ಇದ್ದೇ ಇರುತ್ತೆ. ಆ್ಯಂಡ್ ಒಳ್ಳೆತನದಿಂದ ಹೇಳೋಕ್ಕೂ ಬರುತ್ತೆ, ಕಾನೂನು ಪ್ರಕಾರವಾಗಿ ನಮಗೆ ಮುಂದುವರಿಯೋಕ್ಕೂ ಬರುತ್ತೆ. ಯಾಕಂದರೆ ನಾವು ಕರೆಕ್ಟಾಗಿ ನ್ಯಾಯವಾಗಿ ಪತಿವ್ರತೆಯಾಗಿ ಇದ್ದೀವಿ, ಧರ್ಮವಾಗಿ ನಡ್ಕೊಳ್ತಾ ಇದ್ದೀವಿ, ನ್ಯಾಯಬದ್ಧವಾಗಿ ಜೀವನ ಮಾಡ್ತಾ ಇದ್ದೀವಿ ಕೂಡ. ಆ್ಯಂಡ್ ಗರತಿಯ ಗಮ್ಮತ್ತು, ಘನತೆ, ಗೌರವ ಅವರಿಗೆ ಮಾತ್ರ ಗೊತ್ತು. ಸೊ ನಾನು ಯಾರಿಗೂ ಕೇರ್ ಮಾಡಲ್ಲ. ಅದೊಂದು ನಾನು ಪಡ್ಕೊಂಡಿರುವಂತಹ ಒಂದು ಹಿರಿಮೆ, ಗೌರವ. ಈ ಒಂದು 2025ರಲ್ಲಿ ನಾನು ದಿಟ್ಟವಾಗಿ ಎದುರಿಸಿ ನನ್ನ ಸಂಸಾರನ ಉಳಿಸ್ಕೊಂಡಿದ್ದೀನಿ. ಅದೊಂದು ನನಗೆ ಹೆಮ್ಮೆ ವಿಷಯ. ಇದೆಲ್ಲ ನಿಮ್ಮ ಮುಂದೆ ನಾನು ಹೇಳಲೇಬೇಕು. ಓಪನ್ ಆಗಿ ಎಲ್ಲ ಹೇಳೋಕ್ಕಾಗಲ್ಲ, because some personal matter ಕೂಡ, ವೈಯಕ್ತಿಕವಾದ ವಿಚಾರ ಕೂಡ ಇರುತ್ತೆ ಅಲ್ವಾ? ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂದರೆ, ಫ್ಯಾಮಿಲಿ ವಿಚಾರವಾಗಿ ಅಂದರೆ ನನ್ನ ಒಂದು ಬ್ರದರ್ಸ್ ಸಿಸ್ಟರ್ ಜೊತೆಗೆ ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಈ ವರ್ಷ ನಾವು ಟ್ರಿಪ್ ಕೂಡ ಹೋಗಿ ಬಂದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಇದರಿಂದ this is the second trip. ನೀವು ಬ್ಯಾಕ್ಗ್ರೌಂಡೆಲ್ಲ ನೋಡ್ತಾ ಇರ್ಬೋದು, this is second trip ಕೂಡ ಇದೆ. ಇದು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ನಗ್ನಗ್ತಾ ಇದ್ದೀವಿ ನಾವೆಲ್ಲರೂ. ಆ್ಯಂಡ್ ಹೆಲ್ತ್ ವೈಸ್ ಕೂಡ ಚೆನ್ನಾಗಿದೆ ಲೈಫು, ಏನು ಪ್ರಾಬ್ಲಮ್ ಇಲ್ಲ ಈಗ ಸದ್ಯ. 2026ರಲ್ಲಿ ರೆಸಲ್ಯೂಷನ್ ಬಗ್ಗೆ ಹೇಳಬೇಕು ಅಂದರೆ, ಈ ವರ್ಷದ ರೆಸಲ್ಯೂಷನ್ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀನಿ. ಎಸ್, ವೆಯ್ಟ್ ಲಾಸ್ ಮಾಡಬೇಕು. ವೆಯ್ಟ್ ಲಾಸ್ ಮಾಡಬೇಕು ಮಾಡಬೇಕು ಅಂತಂದು ಅಂದ್ಕೊಂಡಾಗೆಲ್ಲ ಸ್ವಲ್ಪ ಏನಾದರೂ ಹೆಲ್ತ್ ಇಶ್ಯೂಸ್ ಆಗುತ್ತೆ, ವೈರಲ್ ಫೀವರ್ ಬರುತ್ತೆ. ಎಸ್, 2025ರಲ್ಲಿ ವೈರಲ್ ಫೀವರ್ ಬಂದು ಸಖತ್ತು ನಾವು ಸಫರ್ ಮಾಡಿಬಿಟ್ವಿ. ಸೊ ಆಗಲೇ ಇಲ್ಲ ನನಗೆ ವೆಯ್ಟ್ ಲೂಸ್ ಮಾಡಬೇಕು ಅಂತ. ಸೊ ಈ ವರ್ಷ ವೆಯ್ಟ್ ಲೂಸ್ ಮಾಡಬೇಕು ಆ್ಯಂಡ್ ವರ್ಕೌಟ್ ಮಾಡಬೇಕು ಅಂತ ಇದ್ದೀನಿ. Healthy food diet, balance diet maintain ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ಜಾಸ್ತಿ ಜಾಸ್ತಿ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಇಷ್ಟು.
ಆ್ಯಂಡ್ ರೆಗ್ಯುಲರ್ ಆಗಿ ವಾಕ್, ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿ ನಾನು ಮೇಂಟೈನ್ ಮಾಡಬೇಕು ಅಂತ ಇದ್ದೀನಿ. ಏನಾದರೂ ಒಂದು ಹೊಸ ಹೊಸ ಐಡಿಯಾಸ್ ಇದೆ, ಅದನ್ನೆಲ್ಲ ನಿಮ್ಮ ಜೊತೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಇಷ್ಟೆಲ್ಲ ಇದೆ, ಇನ್ನು ಹೊಸ ಹೊಸ ಐಡಿಯಾಸ್ ಎಲ್ಲ ಇದೆ. ಈ ಸದ್ಯಕ್ಕೆ ಯಾವ ಒಂದು ರೀತಿಯ ನನಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ನೋಡೋಣ ಯಾವ್ಯಾವ ರೀತಿ ಆಗುತ್ತೆ ಅಂತ. ಆ್ಯಂಡ್ ಈ ವರ್ಷ ನನ್ನ ಕೈಯಾರೆ ನಾನೇ ಹೊಸ ಹೊಸ ರೀತಿಯ ಅಡುಗೆಗಳನ್ನು ಮಾಡಿ ನಮ್ಮ ಮಮ್ಮಿಗೆ, ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ ಹೊಸ ರೆಸಿಪೀಸ್ನ ಮಾಡಿಕೊಡಬೇಕು. ಅವ್ರಿಗೆ ಯಾವ ರೀತಿ ಟೇಸ್ಟಿಯಾಗಿರುವಂಥ ರೆಸಿಪೀಸ್ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆ್ಯಂಡ್ ನೋಡಬೇಕು ಏನೇನೆಲ್ಲ ಆಗುತ್ತೆ ಅಂತ. ಇಷ್ಟು ಇದೆ, ನೋಡೋಣ. ಆ್ಯಂಡ್ ಇನ್ನೊಂದು ಕಳ್ಕೊಂಡು ಸ್ವಲ್ಪ ಬೇಜಾರಾಗಿರೋ ವಿಷಯ 2025ರಲ್ಲಿ ಅಂದರೆ, ನಮ್ಮ ಮಾವನವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಅವ್ರು ಆಪ್ರೇಷನ್ಗಾದರು ಆದರು ಸರ್ಜರಿಗೆ. ಅದೊಂದು ಸ್ವಲ್ಪ ತುಂಬ ಬೇಜಾರಾಗಿರುವಂಥ ವಿಚಾರ, ನಂಗೆ ತುಂಬಾ ಹರ್ಟ್ ಆಯಿತು ಅದೊಂದು 2025ರಲ್ಲಿ. ಅದೊಂದು ಸ್ವಲ್ಪ ನೋವಾಯಿತು ನನ್ನ ಮನಸ್ಸಿಗೆ, ಯಾಕಂದರೆ ಅವರು ನನ್ನ ತಂದೆಯ ಸಮಾನ. ಅದೊಂದು. ಅದು other than that 2025ರಲ್ಲಿ ಸಣ್ಣ ಪುಟ್ಟ ಹ್ಯಾಪಿಯೆಸ್ಟ್ ಮೂಮೆಂಟ್ಸ್ ಇಷ್ಟು. ಆ್ಯಂಡ್ ಅಷ್ಟೆಲ್ಲ ಏನು ಶಾಪಿಂಗ್ ಎಲ್ಲ ಮಾಡಿಲ್ಲ 2025ರಲ್ಲಿ, ಯಾಕಂದ್ರೆ ಸ್ವಲ್ಪ ಫೈನಾನ್ಷಿಯಲ್ ಸ್ವಲ್ಪ ಜಾಸ್ತಿ ಎಲ್ಲ ಹೆಲ್ತ್ ಇಶ್ಯೂಸ್ ಅಂತಂದು ಎಲ್ಲ ಕಳ್ಕೊಂಡಿದ್ವಲ್ಲ, ಸ್ಕೂಲಿಗೆ ಸ್ವಲ್ಪ ಎಲ್ಲ ಅಮೌಂಟೆಲ್ಲ ಜಾಸ್ತಿ ಜಾಸ್ತಿ ಹೋಯಿತು, ಲ್ಯಾಕ್ಸ್ ಟುಗೆದರ್ ಹೋಯಿತು. ಸೊ ಶಾಪಿಂಗ್ ವೈಸ್ ನಾನು ಏನು ಜಾಸ್ತಿ ಖರ್ಚು ಮಾಡಿಲ್ಲ. 2026ರಲ್ಲಿ ಸ್ವಲ್ಪ ರೆಸಲ್ಯೂಷನ್ಸ್ ಅಂತಂದರೆ ಹೇಳಿದ್ನಲ್ಲ, ವೆಯ್ಟ್ ಲಾಸ್ ಮಾಡಬೇಕು ಆ್ಯಂಡ್ ಫಿಸಿಕಲಿ ಆ್ಯಕ್ಟಿವ್ ಆಗಬೇಕು, ಆ್ಯಕ್ಟಿವೇಶನ್ that means ಡಯಟೆಲ್ಲ ಮಾಡಬೇಕು ಆ್ಯಂಡ್ ಎಕ್ಸಸೈಸ್ ಮಾಡಬೇಕು, ಯೋಗ ಮಾಡಬೇಕು ಅಂತ ಇದ್ದೀನಿ. ಸೀರಿಯಸ್ಲಿ ಯೋಗ ಮಾಡಲೇಬೇಕು. ಆ್ಯಂಡ್ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು, 2026ರಲ್ಲಿ ಸೇವಿಂಗ್ಸ್ ಮಾಡಬೇಕು ಅಂತ ಇದ್ದೀನಿ. ಇಷ್ಟು ಈ ವರ್ಷದ ರೆಸಲ್ಯೂಷನ್. ಸೊ ಏನೇನೆಲ್ಲ ಕಳ್ಕೊಂಡೆ, ಏನೇನೆಲ್ಲ ಪಡ್ಕೊಂಡೆ, ಈ ವರ್ಷದ ರೆಸಲ್ಯೂಷನ್ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೀವು 2025ರಲ್ಲಿ ಏನೇನೆಲ್ಲ ಕಳ್ಕೊಂಡ್ರಿ, ಏನೇನೆಲ್ಲ ಪಡ್ಕೊಂಡ್ರಿ, ನಿಮ್ಮ ರೆಸಲ್ಯೂಷನ್ ಈ ವರ್ಷಕ್ಕೆ ಏನು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಏನೇನೆಲ್ಲ ಕಳ್ಕೊಂಡ್ರಿ ಅನ್ನೋದನ್ನು ಮರ್ತುಬಿಡಿ. ಮುಂಚೆನೇ ಹೇಳಿದೆ, ಕೆಟ್ಟ ಒಂದು ಘಟನೆಗಳನ್ನು ಮರ್ತುಬಿಡಿ. ಹೊಸ ಒಂದು ಏನು ಪಡ್ಕೊಂಡ್ರಿ, ಅಚೀವ್ ಮಾಡಿದ್ರಿ, ಅದನ್ನೆಲ್ಲ ನೆನಪಿಟ್ಕೊಂಡು ಇನ್ನೂ ಜಾಸ್ತಿ ಜಾಸ್ತಿ ಪಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ರೆಸಲ್ಯೂಷನ್ ಏನೇನೆಲ್ಲ ಮಾಡ್ಕೊಳ್ತೀರ ಅದು ಬಾಯಿ ಮಾತಲ್ಲೇ ಆಗಬಾರ್ದು. ನನಗೂ ಕೂಡ ಅಷ್ಟೇ, ನಾನು ಕೂಡ ಬಾಯಿ ಮಾತಲ್ಲೇ ಅದೆಲ್ಲ ಆಗಬಾರ್ದು. ನಾನು ಕೂಡ ಸೀರಿಯಸ್ಲಿ ಏನೇನೆಲ್ಲ ರೆಸಲ್ಯೂಷನ್ ಮಾಡ್ಕೋತೀನಿ ಅದರಲ್ಲಿ ನಾನು ಕೂಡ ಅಚೀವ್ ಮಾಡ್ತೀನಿ ಖಂಡಿತವಾಗಿಯೂ. ಈ ರೀತಿ ಇದೆ ಈ ವರ್ಷದ ರೆಸಲ್ಯೂಷನ್. ಮತ್ತೊಮ್ಮೆ 2025ಗೆ ಬಾಯ್ ಬಾಯ್ ಅಂತ ಹೇಳಿ 2026ನ ಬರಮಾಡಿಕೊಳ್ಳೋಣ.
ನಿಮ್ಮನ್ನು ಯಾರ್ಯಾರೆಲ್ಲ ಪ್ರೀತಿಸ್ತಾರೋ ಅವ್ರಿಗೂ ನೀವು ಪ್ರೀತಿ ಕೊಡಿ. ನಿಮ್ಮನ್ನು ಯಾರ್ಯಾರೆಲ್ಲ ದ್ವೇಷಿಸ್ತಾರೋ ದ್ವೇಷ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ನೆಗ್ಲಿಜೆನ್ಸ್ ಮಾಡಿ. ನಿಮ್ಮ ಸಂಸಾರದ ತಂಟೆಗೆ ಕೆಟ್ಟ ಹೆಂಗಸರೇ ಆಗಲಿ, ಕೆಟ್ಟ ಗಂಡಸರೇ ಆಗಲಿ, ಯಾರಾದರೂ ಕಣ್ಣು ಹಾಕಿದ್ರೆ, ನಿಮ್ಮ ತಂಟೆಗೆ ಯಾರಾದರೂ ಬಂದರೆ ಸರಿಯಾದ ಪಾಠವನ್ನು ನೀವು ಕಲಿಸಲೇಬೇಕು, ದಿಟ್ಟ ಹೆಜ್ಜೆನ ಇಡಲೇಬೇಕು. ಸೈಲೆಂಟಾಗಿ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಕೂತ್ಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಬೆಲೆ ಸಿಗಲ್ಲ, ನ್ಯಾಯ ಸಿಗಲ್ಲ. ಇದು ನನ್ನ ಅನುಭವ. ಸೊ ಎಲ್ಲದನ್ನು, ಅಂದರೆ ಭಯ, ಹೆದರಿಕೆ, ಕಣ್ಣೀರು ಎಲ್ಲದನ್ನು ಕಟ್ಟಿಟ್ಟು, ಮೂಟೆ ಕಟ್ಟಿ ಮೂಲೆಗೆ ಬಿಸಾಕಿ, ಎದ್ದು ನಿಂತು ದಿಟ್ಟವಾದ ಹೆಜ್ಜೆನ ಇಟ್ಟು ಕಾನೂನಿನ ಮೊರೆ ಹೋಗಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ I will be eagerly waiting. ನಿನ್ನೆ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ, ಬದುಕಿಗೆ ತುಂಬ ಬೇಕಾಗಿರುವಂಥ ವಿಡಿಯೋನ ಶೇರ್ ಮಾಡಿದ್ದೀನಿ. ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. Please go and check out ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. You all take care. ಮತ್ತೊಮ್ಮೆ ಎಲ್ಲರಿಗೂ wish you very very happy new year 2026. Welcome. Take care. Bye. Happy new year.